ಆತ ಸಾಲ ಮಾಡಿ ಮಕ್ಕಳ ಮದುವೆಯನ್ನ ದಾಮ್ ಧೂಮ್ ಎಂದು ಮಾಡಿದ್ದ. ಮದುವೆಗೆಂದು ವಿಪರೀತ ಸಾಲ ಮಾಡಿದ್ದಂತಹ ಆತನಿಗೆ ಸಾಲಗಾರರ ಕಾಟ ಕೂಡ ಜಾಸ್ತಿಯಾಗಿತ್ತು. ಕೊನೆಗೆ ಹೇಗೋ ಸಾಲ ತೀರಿಸಿದ್ದನಲ್ಲದೆ ಶಾಮಿಯಾನ ಅಡಿಗೆಯವರೆಗೂ ಹಣ ನೀಡಿ ನೆಮ್ಮದಿಯಾಗಿದ್ದ. ಇದೀಗ ಆತನಿಗೆ ಪೊಲೀಸರು ಶಾಕ್ ನೀಡಿದ್ದಾರೆ. ಹಾಗಿದ್ರೆ ಯಾರಾತ? ಪೊಲೀಸರು ಶಾಕ್ ನೀಡಿದ್ದು ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಮಕ್ಕಳ ಮದುವೆಗೆ ಸಾಲ ಮಾಡಿದ್ದವನಿಗೆ ಹೆಚ್ಚಾಗಿತ್ತು ಸಾಲಗಾರರ ಕಾಟ. ಸಾಲ ತೀರಿಸಲು ಆತ ಆಯ್ಕೆ ಮಾಡಿಕೊಂಡ ಮಾರ್ಗವೇ ವಿಭಿನ್ನ. ಸಾಲ ತೀರಿಸಿ ನೆಮ್ಮದಿಯಾಗಿ ಇದ್ದವನಿಗೆ ವಿದ್ಯಾನಗರ ಪೊಲೀಸರು ನೀಡಿದ್ರು ಶಾಕ್. ಫೋಟೋದಲ್ಲಿರುವ ಈತನ ಹೆಸರು ಸೈಯದ್ ಅಕ್ಬರ್. ಚಿತ್ರದುರ್ಗದ ನಿವಾಸಿಯಾಗಿರುವ ಈತನನ್ನ davanagere ವಿದ್ಯಾನಗರ ಪೊಲೀಸರು ಬಂಧಿಸಿದ್ದು, ಆತನಿಂದ ಮೂವತ್ಮೂರು ಲಕ್ಷ ಮೌಲ್ಯದ ಚಿನ್ನಾಭರಣ ವಶಪಡಿಸಿಕೊಂಡಿದ್ದಾರೆ. ಸೈಯದ್ ಅಕ್ಬರ್ ತನ್ನ ಮಕ್ಕಳ ಮದುವೆಯನ್ನ ಸಾಲ ಸೋಲ ಮಾಡಿ ಅದ್ದೂರಿಯಾಗಿ ಮಾಡಿದ್ದ. ಆದರೆ ಸಾಲಗಾರರ ಕಾಟ ಜಾಸ್ತಿಯಾದಾಗ ಸಾಲ ತೀರಿಸುವುದು ಹೇಗೆ ಎಂಬುದು ಆತನಿಗೆ ದೊಡ್ಡ ಪ್ರಶ್ನೆಯಾಗಿತ್ತು. ಅದಕ್ಕಾಗಿ ಆತ ಆಯ್ಕೆ ಮಾಡಿದ್ದ ದಾರಿ ಕಳ್ಳತನ.
ಸೈಯದ್ ಅಕ್ಬರ್ ಅಂತ ಹೇಳಿ ಐವತ್ತ ಎಂಟು ವರ್ಷದ ಚಿತ್ರದುರ್ಗ ಟೌನ್ನವರು. ಇವರು ಹೇಳೋ ಪ್ರಕಾರ, ಅವರ ಸ್ಟೇಟ್ಮೆಂಟ್ ಪ್ರಕಾರ ಅವರು ಸ್ವಲ್ಪ ಸಾಲವನ್ನು ಮಾಡಿಕೊಂಡಿದ್ರು ಮತ್ತು ಮೊದಲಿಗೆ ಮದುವೆಯನ್ನು ಕೂಡ ಎಲ್ಲ ಮಾಡಿದ್ದೆ. ತುಂಬ ಸಾಲಗಾರ ಕಾಟ ಇತ್ತು. ಹೇಗಾದರೂ ಮಾಡಿ ನನಗೆ ದುಡ್ಡು ಬೇಕಾಗಿದ್ದಿದ್ದರಿಂದ ಈ ಥರ ಒಂದು ಬಂದು ಕಳ್ಳತನವನ್ನು ಮಾಡಿದ್ದೀನಿ.
ಅದರಂತೆ ಮನೆಯೊಂದಕ್ಕೆ ಕನ್ನ ಹಾಕಿದ್ದ. ಆ ಮನೆಯಲ್ಲಿದ್ದ ಬಂಗಾರ, ಬೆಳ್ಳಿಯಾಭರಣಗಳು ನಗದು ದೋಚಿಕೊಂಡು ಹೋಗಿದ್ದನಲ್ಲದೆ ಸಾಲ ತೀರಿಸಿದ್ದ. ಅಷ್ಟೇ ಅಲ್ಲದೆ ಅದೇ ಹಣದಲ್ಲಿ ಶಾಮಿಯಾನ ಅಡುಗೆಯವರಿಗೂ ಹಣ ನೀಡಿ ನೆಮ್ಮದಿಯಾಗಿದ್ದ. ಆದರೆ ಇದೀಗ davanagere ವಿದ್ಯಾನಗರ ಪೊಲೀಸರು ಸೈಯದ್ ಅಕ್ಬರ್‌ನನ್ನ ಬಂಧಿಸಿದ್ದು, ಆತನಿಂದ ಮೂವತ್ಮೂರು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಕಳ್ಳತನ ಮಾಡಿ ಅವರು ಅದೇ ದುಡ್ಡಿನಲ್ಲಿ ಅವ್ರ ಮದುವೆಗೆ ಏನು ಖರ್ಚಾಗಿತ್ತು, ಊಟದವ್ರಿಗೆ, ಶಾಮಿಯಾನದವ್ರಿಗೆ ಎಲ್ಲ ಕೊಟ್ಟಿರ್ತಾರೆ. ಅವರೇ ಅಂತ ಗೊ ಒಪ್ಕೊಂಡು ಗೊತ್ತಾದಮೇಲೆ ಅದು ನಮಗೆ ಇಂಟ್ಯಾಕ್ಟ್ ಗೋಲ್ಡ್ ಅಷ್ಟಿತ್ತು. ಅಷ್ಟು ಗೋಲ್ಡು ಮತ್ತು ಒಂದು ಎರಡು ಲಕ್ಷದಷ್ಟು, ಇವ್ರು ಹೇಳೋ ಪ್ರಕಾರ ಫೋರ್ ಲ್ಯಾಕ್ಸ್ ಹೋಗಿದೆ ಅಂತ. ಆಲ್ರೆಡಿ ಖರ್ಚು ಮಾಡಿದ್ರಿಂದ ಎರಡು ಲಕ್ಷ ಪ್ಲಸ್ ದುಡ್ಡು, three hundred eighty grams gold ಮತ್ತು ಒಂದು ಒನ್ ಫಿಫ್ಟಿ ಗ್ರಾಮ್ಸ್ ಬೆಳ್ಳಿ ಕೂಡ ಈಗಾಗಲೇ ಅದನ್ನು ರಿಕವರಿ ಮಾಡಿದ್ದೇವೆ.
ಮೇ ಹತ್ತೊಂಬತ್ತರಂದು davanagere ವಿದ್ಯಾನಗರ ಪೊಲೀಸ್ ಠಾಣೆಗೆ ಶಂಕರಯ್ಯ ಎಂಬುವವರು ದೂರು ನೀಡಿದ್ದರು. ನಾನು ಮನೆ ಲಾಕ್ ಮಾಡಿಕೊಂಡು bengaluru ಇಗೆ ಹೋಗಿದ್ದು, ವಾಪಸ್ ಬಂದು ನೋಡಿದಾಗ ಮನೆ ಲಾಕ್ ಮುರಿದಿದ್ದು, ಬೀರುವಿನಲ್ಲಿದ್ದ ಬಂಗಾರ, ಬೆಳ್ಳಿ ಆಭರಣಗಳು ಹಾಗೂ ನಗದು ಕಳ್ಳತನವಾಗಿದೆ ಎಂದು ದೂರು ನೀಡಿದರು.
ಪ್ರಕರಣ ದಾಖಲಿಸಿಕೊಂಡು ತನಿಖೆಗಿಳಿದ ವಿದ್ಯಾನಗರ ಪೊಲೀಸ್ ಠಾಣೆಯ ಪಿಎಸ್ಐ ಶಿಲ್ಪಾ ನೇತೃತ್ವದ ತಂಡ ಸೈಯದ್ ಅಕ್ಬರ್ನನ್ನ ಬಂಧಿಸಿದ್ದಾರೆ. ಕಳ್ಳತನದ ದಿನ ಸೈಯದ್ ಅಕ್ಬರ್ ಬಾಡಿಗೆ ಕಾರೊಂದನ್ನು ತಂದು ವಿದ್ಯಾನಗರ ಪಾರ್ಕ್ ಬಳಿ ಬಿಟ್ಟು ಬಂದು ಆನಂತರ ಮನೆಗೆ ಕನ್ನ ಹಾಕಿ ಹೋಗಿರುತ್ತಾನೆ. ವಿದ್ಯಾನಗರ ಪೊಲೀಸರು ಆತನ ಚಲನವಲನಗಳನ್ನು ಸಿಸಿ ಕ್ಯಾಮೆರಾದಲ್ಲಿ ನೋಡಿದರಲ್ಲದೆ ಆತ ಕಾರಿನಲ್ಲಿ ಹೋಗುತ್ತಿರುವುದನ್ನು ಗಮನಿಸಿ ಕಾರಿನ ನಂಬರ್ ಪ್ಲೇಟ್ ಆಧಾರದ ಮೇಲೆ ಕಾರಿನ ಮಾಲೀಕನನ್ನ ತನಿಖೆಗೆ ಒಳಪಡಿಸಿದಾಗ ಸೈಯದ್ ಅಕ್ಬರ್ ಕಾರು ಬಾಡಿಗೆಗೆ ಪಡೆದಿದ್ದು ಗೊತ್ತಾಗಿದೆ. ಕೊನೆಗೆ ಆತನನ್ನ ವಶಕ್ಕೆ ಪಡೆದಾಗ ಆತ ಕಳ್ಳತನ ಮಾಡಿದ್ದಾಗಿ ಒಪ್ಪಿಕೊಂಡಿದ್ದು, ಆತನಿಂದ ಮೂವತ್ಮೂರು ಲಕ್ಷ ಮೌಲ್ಯದ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ.
ಅಬ್ವಿಯಸ್ಲಿ ಅವರು ಮಾಡಬೇಕಂದ್ರೆ ಬಂದು ಎಲ್ಲ ಅಬ್ಸರ್ವ್ ಮಾಡಿಕೊಂಡು ನೋಡ್ಕೊಂಡು ಹೋದೆ. ಆ ಮನೆಗೆ ಬೀಗ ಹಾಕಿತ್ತು, ಮುಂದೆಯಿಂದ ಲಾಕ್ ಹಾಕಿಬಿಟ್ಟು ಆ ಚಿಲ್ಕ ಕೂಡ ಹಾಕಿ ಹೀಗೆ ಮಾಡಿದರು. ಹಾಗಾಗಿ ಆ ಮನೆ ಮುಚ್ಚಿದೆ ಅಂತ ಹೇಳಿ ಅವ್ರಿಗೆ ಕನ್ಫರ್ಮ್ ಆದಮೇಲೆ ಮುಂದೆಯಿಂದ ಲಾಕ್ ಬೇಕ್ ಓಪನ್ ಮಾಡಿ ಈ ಪ್ರಕರಣ ಅವರೊಬ್ಬರೇ ಬಂದು ಮಾಡಿದ್ದಾಗಿ ತಿಳಿದು ಬಂದಿರ್ತದೆ. ಅವ್ರದ್ದು ಫಿಂಗರ್ ಪ್ರಿಂಟ್ ಕೂಡ ಸಿಕ್ಕಿದೆ ಅದು.
ಸೈಯದ್ ಅಕ್ಬರ್ ವಿರುದ್ಧ ಚಿತ್ರದುರ್ಗದಲ್ಲಿ ಎರಡು ಪ್ರಕರಣಗಳಿದ್ದು, ಆತ ಗೋಲ್ಡ್ ರಿಸೀವರ್ ಕೆಲಸ ಮಾಡುತ್ತಿದ್ದನಂತೆ. ಒಟ್ಟಿನಲ್ಲಿ ಮಕ್ಕಳ ಮದುವೆಗೆಂದು ಸಾಲ ಮಾಡಿದ್ದ ತಂದೆ ಇದೀಗ ಸಾಲ ತೀರಿಸಲು ಕಳ್ಳತನ ಮಾಡಿ ಜೈಲು ಸೇರಿದ್ದಾನೆ.